ದೇಶದ ಅಭಿವೃದ್ಧಿ ಬಗ್ಗೆ ನಮಗೆ ಕೆಲಸ ಇಲ್ದಿರ ಅಲ್ದಾಡ್ತಾ ಇದ್ದಾರೆ ಜನ.
ಸರಿ.
ನಾವು ರಾಮ ಜನ್ಮಭೂಮಿ, ಬಾಬ್ರಿ ಮಸ್ಜಿದ್ ಅಂತ ಸಿಂಪ್ಟಮ್ಸ್ ಇಟ್ಕೊಂಡು ದೇಶದ ದೇಶದ ಜನಗಳನ್ನೆಲ್ಲ ಮೋಸ ಮಾಡ್ತಾ ಇರೋದು ಇದೇ ಒಂದು ಪಾಯಿಂಟು.
ಹಾಂ ಹಾಂ ಹಾಂ. ಅಲ್ಲ, ಅಂದ್ರೆ ಇವಾಗ ರಾಮ ಜನ್ಮಭೂಮಿ ಹೇಳಿದೆ ಕೇಳ್ತೀನಿ, ಆ, ಅಯೋಧ್ಯ, ಕಾಶಿ, ಮಥುರಾ ಬಿಟ್ಕೊಟ್ಬಿಟ್ಟಿದ್ರೆ ನಾವು ಜಗಳನೇ ಆಡ್ತಾ ಇರ್ಲಿಲ್ಲ ಅಂತ ಬಿಜೆಪಿ ಅವರು ಹೇಳ್ತಾರೆ. ಇದಕ್ಕೆ ಅನ್ಸುತ್ತೆ?
ಅವರು ಹೇಳ್ತಾರೆ. ಇವಾಗ ಸಂವಿಧಾನ, ದೇಶ ಸ್ವತಂತ್ರ ಬಂದಮೇಲೆ ಏನೇನು ಪ್ರಾಪರ್ಟಿ ಯಾರ್ಯಾರಿದೆ ಅದೇ ಅಂತ ಹೇಳಿದೆ ಅಲ್ಲ, ಕೋರ್ಟ್ನಲ್ಲಿ ಕಾನೂನು ಇದೆಯಲ್ಲ.
ಇಲ್ಲ, ರಾಮ ಜನ್ಮಭೂಮಿ ಅದರಲ್ಲಿ ಇರಲಿಲ್ಲ. ನೀವು ಹೇಳ್ತಾ ಇರೋದು ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್, ಅದರಲ್ಲಿ ರಾಮ ಜನ್ಮಭೂಮಿ ಇರಲಿಲ್ಲ.
ಹೌದಾ? ನಮ್ಮ ಅದು ಒಂದೊಂದು ಬಗ್ಗೆ ಸರಿಯಾಗಿ ಡೀಟೇಲ್ಸ್
ಹಿಂದೆ ಮೊಘಲರು ಏನೋ ಮಾಡಿದ್ರು ತಪ್ಪು, ಇವಾಗ ಅದನ್ನ ಸರಿ ಮಾಡ್ಬೇಕಲ್ಲ ಅಂತ ಇನ್ನೂ ಕೆಲವರು ಹೇಳ್ತಾರೆ. ಇವಾಗ ನಮ್ಮ ಆಸ್ಥಾ ಕೇಂದ್ರಗಳು ಅಂದ್ರೆ ಹಿಂದೂಗಳ ಆಸ್ಥಾ ಕೇಂದ್ರಗಳನ್ನೆಲ್ಲ ಒಡೆದಾಕಿದ್ರು, ಅವಾಗ ಅವ್ರೇನೋ ತಪ್ಪು ಮಾಡಿದ್ದಾರೆ, ಇವಾಗ ಅದನ್ನೆಲ್ಲ ಸರಿ ಮಾಡಿಸ್ಬೋದಲ್ಲ ಅಂತ ಜನ ಹೇಳ್ತಾರೆ. ನಿಮ್ಗೇನ್ ಅನ್ಸುತ್ತೆ?
ನನಗೆ ಅದ್ರ ಬಗ್ಗೆ ಏನು ಅದ್ರ ಮೇಲೆ ಇದಿಲ್ಲ.
ನಿಮ್ಗೇನ್ ಅನ್ಸುತ್ತೆ ಸರ್, ಅದು
ಯಾಕಂದ್ರೆ
ಅದು ಮಾಡಿಸ್ಬೇಕು, ರೈಟೇ ರೈಟ್ ಮಾಡಬೇಕದು.
ಮಾಡಿಸ್ಬೇಕಾ? ಯಾಕಂದ್ರೆ ನಲವತ್ತು ಸಾವಿರ ದೇವಸ್ಥಾನ ಹೊಡೆದಾಕಿ ಬೇರೆ ಬೇರೆ ಕಟ್ಟಡಗಳು ಕಟ್ಟಿದ್ದಾರೆ.
ಹಾಂ ಹಾಂ ಹಾಂ.
ಇವಾಗ ಮತ್ತೆ ಅದನ್ನ ದೇವಸ್ಥಾನ ಮಾಡಬೇಕು ಅಂದ್ರೆ ನಿಮ್ಮ ಅನಿಸಿಕೆ ಏನು?
ಅವ್ರವ್ರ ಅನುಕೂಲಕ್ಕೆ ಅವರು ನಮಸ್ಕಾರ ಮಾಡೋಕೆ ಇದಕ್ಕೆ ಅನುಕೂಲ ಮಾಡಲೇ ಮಾಡಲೇಬೇಕು.
ಏನನ್ಸುತ್ತೆ ಸರ್?
ಹಾಗೇನೋ ಕರೆಕ್ಟ್.
ಕರೆಕ್ಟ್.